ಅತ್ತಿಯರ, ಏನ್ ಮಾಡಕತ್ತೀರಿ? ಏನಿಲ್ಲ ನೋಡ್ವ, ಹಂಗ ಕುಂತಾನಿ. ಹೌದು, ಹೋದ್ ನಿನ್ನ ಗಂಡ ಕೆಲ್ಸಕ್ಕ? ಹೋಗ್ಯಾನಂತ ಹೊರಗೆ ಬಂದಿ, ಇಲ್ಲ ನೀ ಒಳಗೆ ಹೊರಗೆ ಬಂದಿದಿ. ಏನೋ ಅನ್ನಕತ್ತೀರಲ್ರಿ ಅತ್ತಿಯರ, ಸ್ವಲ್ಪ ಕೇಳು ಹಂಗಾರ ಮಾತಾಡ್ರಿ. ಏನಿಲ್ಲ ಯವ್ವ, ಏನ್ ಮಾಡಕತ್ತಿದ್ದಿ ಹೊರೆ ಒಳಗ ಅಂತಂದೆ. ಹೊರೆ ಮನಾರ ಐತ್ರಿ ಮಾಡ್ಬೇಕಂದ್ರ, ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗ್ಲದಕ್ಕೆ ನಿಮ್ಮ ಹಿಂತೆಲ್ ಬಂದೆ. ಅತ್ತಿಯರ, ಹಿಂಗ ಮೂರ್ ಹೊತ್ತು ಕುಂತ್ರ ಹೆಂಗ್ರಿ ನೀವು ಉಂಡು ಉಂಡು? ಒಂದಿಟ್ಟು ಏನ್ರ ಹೊರೆ ಮಾಡ್ಬರ್ರಿ. ಅಯ್ಯ ಹೋಗಯ್ಯವ, ಹೋಗ ಕಡೆ. ನಂದ ಯಾಕ ಮೈ ಕೈ ನೋವು ಭಾಳ ಆಗೈತಿ. ನಿನ್ನೆ ಕುಂತು ಸಂತಿ ಬೀಜ ಕಟ್ಟದು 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 ಸಾಕ್ ಸಾಕಾಗಿ ಹೋಗೈತಿ ನನಗೆ. ಅತ್ತಿಯರ, ಹೊರೆ ಭಾಳ ಐತ್ರಿ ಇವತ್ತು. ಜೋಳ ಗಿಳ ಹಸ್ ಮಾಡಿ ಗಿರ್ನಿಗೆ ಒಯ್ಬೇಕು. ಆಮ್ಯಾಗ ಸ್ವಲ್ಪ ಕಾಳು ಕಡಿ ಎಲ್ಲ ಒಣಗರ ಹಾಕೊಂಡ್ರೆ ಕೊನ ಬಿಸಿಲ್ದ ಇಲ್ಲಿ ಮಟ ಬಂದತ್ ನೋಡ್ರಿ ಇಲ್ಲಿ. ಮಾಡ್ಕೊಳಗ ನಿನಗೇರ್ ಬೇಡ ಅಂದಾರ, ಬೇಕಂದ್ರೆ ತಂದು ಒಣಗ ಹಾಕಿಲಿ ಕುತ್ಕೊಂಡ್ ಕಾಯ್ತೀನಿ. ಅಲ್ರಿ ಅತ್ತಿಯರ, ಇಲ್ಲೇನ್ ದನ ಬರ್ತಾವ ಕರ ಬರ್ತಾವ? ಅವಕ್ಕೂ ನಾವೆಲ್ಲ ಕಾಕೋತಾವು. ನೀವು ಬಾಂಡೆದ ಬಾಂಡೆ ತಿಕ್ ಬರ್ರಿ. ನನ್ನ ಗ್ಯಾಸಿನ ಕಟ್ಟಿ ಗಿಟ್ಟಿ ಎಲ್ಲ ತೊಳ್ಕೊಂಡು ಸ್ವಚ್ಛ ನೆಲ ಒರೆಸ್ಕೊಂತ ಬಂದು ಅರಿಬಿ ಗಿರಿಬಿ ತೊಳೆದು ಹಾಕಿ ಜಳಕ ಪೂಜೆ ಮಾಡ್ಬೇಕಿನ್ನ ಏನಿಲ್ಲ. ಅನ್ನಕತ್ತಿಲ್ವಾ ರೇಷ್ಮಾ? ಏನ ಅನ್ನಕತ್ತಿ ನಿಮ್ಮ ಅತ್ತಿಗೆ? ಅಯ್ಯೋ ಬಂದ್ರೇನ್ರಿ ಮಲ್ಲಮ್ಮಟ್ಟಿಯರ, ಚಲೋ ಆತ್ ಬಿಡ್ರಿ. ಅಲ್ರಿ ನೋಡ್ರಿ ನಮ್ಮ ಅತ್ತಿಯರ್ ನಟ, ಅಲ್ರಿ ಕಾಲು ಭಾಳ ನೋವಾಗ್ಯಾವ ಅಂತಾರ್ರಿ. ಅಲ್ಲ ಹಿಂಗ ತೂಗ್ ಬಿಟ್ಕೊಂಡ್ ಕುಂತ್ರಿ ಕಾಲು ಮತ್ತಟ ನೋವು ಯಾವ್ತಾವ್ರಿ, ಮತ್ತೊಳ್ ಬಾವು ಬರ್ತಾವಿಲ್ರಿ ಅವು ಕಾಲು. ಸ್ವಲ್ಪ ಹಂಗ ಇಲ್ಲೇ ಅಡ್ಡಾಡ್ರಿ ಅತ್ತಿಯರ, ಹಂಗ ಬಾವು ಇಟ್ಕೊಂಡ್ ಕುಂದ್ರಬೇಡ್ರಿ, ಇಲ್ಲ ಎರಡು ಕಾಲು ತಳಗಿಟ್ಕೊಂಡ್ ಕುಂದ್ರಿ ಅಂತ ಹೇಳಕತ್ತನ್ರಿ. ಮತ್ತು ನನ್ನ ಮಾತಾ ಕೇಳೋದಿಲ್ಲ ನೋಡ್ರಿ. ಅಲ್ಲ ಕಲ್ಲವ, ಇಂಥ ಸೊಸೆ ಸಿಗ್ಬೇಕಂದ್ರೆ ಯಾವ ಜನ್ಮದ ಪುಣ್ಯ ಮಾಡಿದ್ದೆ ಏನೈತೆನವ. ಇವ ಅದೃಷ್ಟ ಮಾಡಿರ್ಬೇಕು ಬಿಡ ಇವ, ಎಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕು. ಏನ ಅಂದಿಲ್ಲ ಮಲ್ಲಿ? ಹ್ಞೂನ ಇವ, ಎಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕ ಇವ. ಇಂಥ ಸೊಸೆ ಸಿಗ್ಬೇಕಂದ್ರೆ ಏಳು ಏಳು ಜನ್ಮಕ್ಕೂ ನನಗೆ ಇಂಥ ಸೊಸಿನ ಸಿಗ್ಲಿ ದೇವ್ರ ಅಂತ ಬೇಡ್ಕೋತ ನೋಡ್ ನಾನು. ಅತ್ತಿಯರ, ನೀವು ಈಗ ಕೆಳಗೆ ಕುಂತ್ರಲ್ರಿ, ನಂಗೆ ಭಾಳ ಸಮಾಧಾನ ಆತ್ರಿ. ಅತ್ತಿಯರ ಹೊರೆ ಭಾಳ ಐತ್ರಿ, ನಾ ಹೊರೆ ಮಾಡಕ್ ಹೋಗ್ಲಿ ರೀ? ಹ್ಞೂ ಮೊದಲು ಹೋಗ ಯವ್ವ, ನಾನು ಅದನ್ನ ಬೇಡ್ಕೊಳತ್ತೇನೆ. ಬಾಂಡೆ ಆಡ್ಬಿಟ್ಟಿದಾವ ನೋಡಿ ಯವ್ವ, ಅವೆಲ್ಲ ಬಾಂಡೆ ತಿಕ್ಕು ಬಡ ಬಡ. ಒಂದಿಟ್ಟು ಕುಂದ್ರ ಯವ್ವ, ನೀನು ರೆಸ್ಟ್ ಮಾಡು, ಬರೇ ಹೊರೆ ಮಾಡ್ಕೊಂತ ನಿಂದ್ರ ಬೇಡ. ನಿಮ್ಮಿಬ್ಬರದು ಅತ್ತಿ ಸೊಸಿ ಸಂಬಂಧ ನೋಡಿ ನನ್ನ ಕಣ್ಣಾಗ ನೀರು ಬರೋದೊಂದ ಬಾಕಿ ಐತ್ ನೋಡಿ ಯವ್ವ. ಯವ್ವ ಏನ್ ಅತ್ತಿ ಏನ್ ಸೊಸಿ ಯವ್ವ, ನನ್ನ ಸೊಸಿ ನೋಯ್ತಿದ್ರ ಹಾರಿಗಡೆಲ್ಲ ಅದನ್ನ ಬಿಗದು ಬೀಳದನ ಅದನ್ನ ನನ್ನ ಏನ್ ಮಾಡ್ಲಿ ಅಂತ ನೋಡು. ಅದ್ರ ಕಂಡ್ರೆ ನನಗಾಗಲ್ಲ, ನನ್ನ ಕಂಡ್ರೆ ಅದಕ್ಕಾಗಲ್ಲ ನೋಡು. ಯಾಕ್ರಿ ಮಲ್ಲಮ್ಮಂಟಿ ಏನಾತ್ರಿ? ಯಾವ್ದ್ರ ಹಾರಿಗಡಿಲಿ ಒಂದು ಕೆಲಸ ಮಾಡುದಿಲ್ಲ, ಎಲ್ಲ ನನ್ನ ಮಾಡಕತ್ತತಿ. ಎಲ್ಲಿ ಹೋಗೋಣ ಈಗ ಮುಂಜಾನೆ ಗೆಳತಿ ಕಾಣವಳ, ನಾ ಈ ಕಡೆ ಎಲ್ಲಾರ ಬಂದಾಳ ಮಾಡೀನಿ. ಇಲ್ಲಿ ಬಂದಿಲ್ ಬಿಡ್ರಿ ಹಂಗಾರೆ, ಎಲ್ಲಿ ಹೋದ್ಲ ನಾನು ನೋಡ್ರಿ. ಯಾಕ ಆಟ ದೂರ ಹೋಗಿ ಕುಂತಿಲ್ಲ? ಅಲ್ಲ ಎಲ್ಲಿ ಹೋಗ್ಯಾಳ ಅನ್ನೋದು ಕಂಡು ಹಿಡಿತೀನಿ ಈಕಿನ. ಇಲ್ಲಿ ಕುಂತಂದ್ರೆ ಎಲ್ಲ ಕಾಣತ್, ನಮ್ಮ ಮನೆ ಬಾಕಲಿ ನೀರು ಹಾಕತ್ತಲ್ಲ ಕಾಂತತ್ ಇಲ್ಲಿ ಕುಂತ್ರೆಲ್ಲ. ಮತ್ತೆ ಅಲ್ಲಿ ನಿಂತ ಕುಂತ್ರ ಕಾಣಂಗಿಲ್ಲಕಿ, ಯಾಕಡೆಯಿಂದ ಬಂದ್ ಮನೆಗೆ ಹೋಗ್ತಾಳ ಅನ್ನೋದು ನೋಡ್ತಾನೆ. ಅಲ್ಲಿ ಕುತ್ಕೊಂಡು ಯಾರ ಮನೆಗೆ ಹೊಂಟಾಳ ಏನಿಲ್ಲ ಅಂತ ಹೇಳಿ. ಅಯ್ಯೋ ವೈ ಸಸ್ಯಾರದ ದೊಡ್ಡ ಸುದ್ದಿ ಐತು ನೀ ನೋಡು. ನನ್ನ ಕೈಕಾಲಟ ಏಟಿಟ್ಟಾಗ್ಯಾವ ಮಾಡಿ ಮಾಡಿ ಮಾಡಿ. ಯವ್ವ ಮಗಳ ಮನೆಗೆ ಹೋಗ್ಬೇಕಂದ್ರ ಅದ್ರ ಅತ್ತಿ ಯವ್ವ ಅದಕ್ಕೆ ನಿಗ್ರಹ ಮಾಡ್ತತಿ, ನಾ ಹೋಗಿ ಎಲ್ಲಿ ಅದಕ್ಕೆ ಇದು ಮಾಡ್ಲಿ ಬಿಡು, ತ್ರಾಸ ಕೊಡ್ಲಿ ಅಂತ ಹೇಳಿ ತಣ್ಣಗ ಅದ ನೋಡು.
ಏನು ಮಲ್ಲಂದಕ್ಕ, ಕಲ್ಲಂದಕ್ಕೊಂದು ದಕ್ಷಿಣ ನಿಮ್ದಕ್ಕೆ ಉತ್ತರ ಅಂತ ಹೇಳಿ ಇಬ್ರು ವಿರುದ್ಧ ದಿಕ್ಕಿಗೆ ಕುತ್ಕೊಂಡ್ಬಿಟ್ಟಿದ್ದೀರಾ?
ಅಯ್ಯಯ್ಯ, ನೀ ಯಾವಾಗ ಬಂದಿಲ್ಲ ಬಿಡಾಡಿ? ಏನು ಓನ್ಯಾಗ ಸದ್ದ ಇಲ್ದಂಗ ಆಗೈತೆ ಬಿಡ ನೀ ಇಲ್ಲದಕ್ಕೆ. ಇಷ್ಟು ದಿನ ಹೋಗುದು ಊರಿಗೆ?
ನಮ್ದು ಗಂಡಗೆ ಸಾತ್ ಮೇ ನಾವು ಜಗಳಗೆ ಮಾಡ್ಬಿಟ್ಟು ಊರಿಗೆ ಹೋಗಿದ್ದೀವಿ.
ಗಂಡನ ಜೋಡಿ ಜಗಳ ಮಾಡಿ ಹೋಗಿದ್ದೆ ಯಾಕಲೆ? ಏನಾಗಿತ್ತ?
ಅಯ್ಯೋ, ಊರಿಗೆ ಗೊತ್ತಿದೆ ಸಮಾಚಾರ, ತುಮ್ದಕ್ಕೆ ಮಾಲೂಮ್ ನಹೀ ಹೈ ಕ್ಯಾ? ನಮ್ದಕ್ಕೆ ಸಬ್ಗೆ ಮಾಲೂಮ್ ಹೈ. ಗೌರಿ ದೀದಿಗೆ ಸಬ್ ಮಾಲೂಮ್ ಹೇ, ನಿಮ್ದಕ್ಕೆ ಗೊತ್ತಿಲ್ವೇನು? ನಮ್ದಕ್ಕೆ ಬೇಗ ಬೇಕಂತ ಕೇಳ್ತಿದ್ದೀರಾ?
ಅಯ್ಯಯ್ಯ, ಹಂಗೆ ಯಾಕೆ ಮಾಡ್ತೀಯ? ಹುಳ ಕಡ್ದಾರಂಗ ಕನ್ನಡರ ಮಾತಾಡ, ಹಿಂದಿಯರ ಮಾತಾಡ. ಹಿಂದಿ ಮಾತಾಡಿದ್ರಂತೆ ನನಗಂತ ತಿಳಿದಿಲ್ಲ, ಕನ್ನಡಲೇನ ಮಾತಾಡ ಚಂಟಿಗೆ.
ಅಲ್ಲ, ನಿಮ್ಗೇನ್ ಗೊತ್ತಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಇರ ಮಲ್ಲವಕ್ಕ, ನಾ ಎಲ್ಲ ತಿಳಿ ತಿಳಿಸಿ ಹೇಳ್ತಾನೆ. ಹೌದು, ಯಾವಾಗ ಬಂದಿಲ್ಲ? ನೋಡೇ ಇಲ್ಲ ನಿನ್ನ. ಕಲ್ ರಾತ್ಗೆ ಆಯೇಗ. ಹೌದು, ಬಂದಿದ್ನ ನಿನ್ ಗಂಡ ಇಲ್ಲ? ಅವ್ರದಕ್ಕೆ ಬಂದಿದ್ದಕ್ಕೆ ನಮ್ದಕ್ಕೆ ಆಯೇಗ. ಹೌದು, ಆಕೆ ಎಲ್ಲಿ ಹೋದ್ಲು? ಆಕಿ ಇದಕ್ಕೆ ಎಲ್ಲಿ ಹೋಗ್ತಾಳೆ? ಬರ್ಲ್ ಕಟ್ಟಿಗೆಗೆ ಹಿಡಿದು ಬೆನ್ನಿಗೆ ಹತ್ತಿದ್ವಿ ನೋಡು, ನಮ್ಮಪ್ಪ ನಮ್ಮವ್ವ ನಾನು ಕೂಡಿ. ಹೇಳಕ್ಕೆ ಹೆಸರಿಲ್ದಂಗೆ ಓಡಿ ಹೋಗಿದ್ದಾಳೆ ಮಗಳು. ಎಲ್ಲಿ ಹೋಗಾಳೆ ಇನ್ನಾದ್ರೂ ಪತ್ತೆ ಇಲ್ಲ.
ಏ ಬಿಡಾಡ್ಯಾರ, ನೀವ್ ಹೇಳ್ತಿದ್ರೆ ಚಂತೆಗೆ ಹೇಳ್ರಿ ಇಬ್ರು. ನೀನೊಂಥರ ಮಾತಾಡ್ತಿ, ಆಕೆ ಮಾತಾಡ್ತಾಳೆ. ನಮ್ಮ ನಿನ್ ಮಂಗೇನ್ ಮಾಡಿ ಕುತ್ಕೊಂಡು ಕೇಳಾಕ? ಚಂತೆಗೆ ಹೇಳಿ, ಏನೇನಾತ ನನಗೆ ಹೇಳಬೇಕು ಈಗ ನೀನು. ಅಲ್ಲ ಮಲವ, ನೀನ್ ಸೊಸಿ ನೋಡ್ತಾನ ಅಲ್ಲಿ ಕುಂತಿದ್ದಿಲ್ಲ, ಓಡಿ ಬಂದು ಇಲ್ಲಿ ಕುಂತಿ. ಅಯ್ಯಯ್ಯವ್ವ, ನಮ್ಮ ರಾಜಿ ಸುದ್ದಿ ಕೇಳಂತಡಿಯ, ಬಾಳ ದಿನಕ್ಕೆ ಬಂದಾಳೆ. ನಾನ್ ಸೊಸಿ ಎಲ್ಲಿ ಓಡೋಕಾಳ? ಮತ್ತೆ ಸಿಕ್ಕ ಸಿಗ್ತಾಳ ಒಂದಿಲ್ಲ ಒಂದಿನ. ಏ ಗೌರಿ, ಕುಂದ್ರ ಬರ್ಲಿ ನೀನು. ಆಕಿ ಏನ್ರ ಒಂದೊಂದ್ ಹೇಳಿದ ಮಾತು ತಿಳಿಲಿಲ್ಲ ಬಿಡಿಸಿ ಹೇಳುವಂತ ತಳ ಕುಂದ್ರ.
ಅಲ್ಲ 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 ಮಲ್ಲವ್ವ, ಮಾಡಕ್ ಕೆಲ್ಸ ಇಲ್ಲ ಅಂತ ತಿಳ್ಕೊಂಡಿನ? ಮನಾರೈತೆ. ನಾನ್ ರೊಟ್ಟಿ ಬಡದ್ ಹಾಕ್ಲಿಲ್ಲ, ನನ್ನ ಗಂಡ ಊದ್ ಬೆಳಗ್ಗೆ ತಗೊಂಡು ಇಲ್ಲಿಗೆ ಓಡಿ ಬರ್ತಾನ.
ಅಯ್ಯೋ, ರೊಟ್ಟಿ ನಿನಗೆ ಎರಡು ರೊಟ್ಟಿ ಕೊಡ್ತಾನ ಬಾ. ಯಾಕೆ ಚಿಂತೆ ಮಾಡ್ತಿದಿ? ನಿನ್ ಗಂಡಗೆ ಎರಡು ರೊಟ್ಟಿ ಕೊಡ್ತಾನ ಬಾ.
ಹಂಗಂದ್ರ ಅಡ್ಡಿ ಇಲ್ಲ, ಇಲ್ಲೇ ಕುಂದಿರ್ತಾನೆ. ಹೋಗುವಾಗ ಮತ್ತೆ ಎರಡು ರೊಟ್ಟಿ, ಒಂದಿಟ ಉಪ್ಪಿನಕಾಯಿ ಕೊಡ್ಬೇಕು. ಮತ್ತೆ ನನಗೆ ಉಪ್ಪಿನಕಾಯಿ ಖಾಲಿ ಆಗೈತಿ. ಹಸಿ ಮಾವಿನಕಾಯಿ ಹಾಕಿನ?
ಅಯ್ಯೋ, ಕೊಡ್ತಾನೆ ಕುಂದ್ರಲ್ಲೇ. ಹಸಿ ಮಾವಿನಕಾಯಿನ ಹಾಕೇನಿ, ಕೆಂಪು ಖಾರನ ಮಾಡೀನಿ. ಎರಡು ರೊಟ್ಟಿನ ಕೊಡ್ತಾನೆ, ಎರಡು ಪಲ್ಯನ ಕೊಡ್ತಾನೆ, ಕುಂದ್ರು.
ಚಿಂತ ಕಡಿತು ಬಿಡು, ಕುಂದಿರ್ತಾನ ತಡಿ, ಹೆಂಗಾರ ಹೇಳ್ತಾನೆ ನಾನು. ಅಲ್ಲ ಮಲ್ಲಂದು ಅಕ್ಕ, ನಮ್ದಕ್ಕೆ ಸಮಾಚಾರ ಅವ್ರದಕ್ಕೆ ಬಾಯಲೆ ಕೇಳಿ ಅವ್ರದಕ್ಕೆ ಕೊಡ್ತೀರೇನು? ನಮ್ದಕ್ಕೆ ಏನು ಕೊಡೋದಿಲ್ಲ ಏನು ನೀವು?
ಅಯ್ಯಯ್ಯ ಬಿಡಾಡ್ಯಾರ, ನಿಮ್ದೊಳೆ ಸುದ್ದಿ ಆತು ಬಿಡು. ನಿನ್ ಸಮಾಚಾರ ಬೇಕಂತ ಹೇಳೇ ಬೇಡ ಅಂದ್ರೆ ಬಿಡು. ನಾನೇನು ಕೇಳ್ಬೇಕಂತ ಬಂದು ಕುಂತೆ ಅಂತ ಕುತ್ಕೊಂಡು ಮಾಡಿದ ರೊಟ್ಟಿ ಎಲ್ಲ ನಿಮಗೆ ಕೊಟ್ರ ನಾ ಏನ್ ತಿನ್ಲಿ? ನನ್ನ ಸೊಸಿ ಮೊದಲ ಗುರ್ರ ಅಂತಾಳ. ನಾನು ನೋಡಿದ್ರು ಎಲ್ಲಾನು ನಿಮ್ಗೆ ಕೊಟ್ರ ಊರ್ ಹೊಂಟತ್ಲೆ ಓಡಿಸ್ತಾಳ ನೋಡ್ ನಾನು.
ಅಯ್ಯ, ನೀ ಎಲ್ಲಿ ರೊಟ್ಟಿ ತಿಂತಿಲ್ಲ? ಬರೀ ಬಿರಿಯಾನಿ ಮಾಡ್ಕೊಂಡ್ ತಿನ್ನಾಕ ತಗೋ ನೀನು. ನಮ್ ರೊಟ್ಟಿ ಖಾರ ನಿನಗೆಲ್ಲ ಹೋಗ್ಬೇಕಲ್ಲ. ಗೌರಿದಕ್ಕ, ನಮ್ಗೆ ರೊಟ್ಟಿ ಬೇಕು. ನಮ್ದಕ್ಕೆ ರೊಟ್ಟಿಗೆ ಖಾತಿ है, थोड़ा थोड़ा सा बिरयानी की खाती है, दोनों भी चाहिए मेरे को भी. मैं मजा कर रही तुमको.
ನೋಡಲೇಕಿ, ಏನೇನು ಗೊತ್ತಿಲ್ಲದ ಭಾಷೆಯಲ್ಲಿ ಏನೇನು ಮಾತಾಡ್ತಾಳ. ಕುಂದ್ರಲೇ ಗೌರಿ, ನೀ ಭಾಳ ಇಂಪಾರ್ಟೆಂಟ್ ನಮಗೀಗ.
ಶುರು ಮಾಡುವ ಸೋನಿಂಗ. ಅಲ್ಲಲ್ಲ ಬಿಡಾಡ್ಯಾರ, ಒಬ್ಬೇಕಿರ ಬಂದ್ ಕರೆದಿರಿ ನನ್ನ? ಇಷ್ಟು ಮಂದಿ ಕುತ್ಕೊಂಡು ಮಾತಾಡಕತ್ತೀರಿ, ಏನ ಸೋಬಾನ್ ಪದ ಬೇರೆ ಹಾಡಾಕತ್ತೀರಿ. <laughs> ಶಾರಕ್ಕ, ಅದು ಸೋಬಾನ್ ಪದ ಅಲ್ವಾರ, ಯಾವಾಗ ಕುಂದ್ರ ಬಾ, ಹೇಳ್ತಾನೆ ನಿನಗೂ. ನೋಡಲಿ ರಾಜಿ, ನಿಂದು ಸ್ಟೋರಿ ಕೇಳಾಕ ಎಷ್ಟು ಮಂದಿ ಬಂದು ಕುಂದ್ರಾಕತ್ತಾರ. ನಿಂದು ಒಂಥರ 3D picture ಆದಂಗ ಆತ್ ಬಿಡುವ. ಗೌರಿದು ಅಕ್ಕ, इधर से कितना लोग है? बहुत कम है. मेरा घर पे झगड़ा करेगा है ना, तब से कितना लोग आया मालूम है तुमको? पूरा गांव का, आजू बाजू गांव का लोग भी आया झगड़ा देखने के लिए.
ಏನನ್ನಕತ್ತಾಳ ಲೇಕಿ ಗೌರಿ? ಹೇಳಲಿಲ್ಲ ಅಂದ್ರೆ ಹಿಂದೆ ಬರ್ಲಿಕ್ಕೆ ಕುಂತಿದಿ, ಜಾಡಿಸಿ ಓದಿತೇನೆ ಮತ್ತಿನ ಮಗಳ ಬಿಡುದ ಇಲ್ಲಿನ.
ಅಯ್ಯೋ ಕಲ್ಲವ, ನಿಂದೊಳ ಕತಿ ಆತಲ್ಲ, ಹೇಳ್ತಾನ ತಡ್ಕೋಟ, ಹಂಗ್ಯಾಕ್ ಮಾಡ್ತಿದಿ? ಅಟಕು ನೀ ಏನ್ ಕೊಡ್ತಾನಂದಿಲ್ಲ ನನಗ. ಮಲ್ಲವ ಕೊಡ್ತಾನಂದಾಳ ನನಗ. ನೀ ಏನ್ ಕೊಡ್ತಿ ಹೇಳು.
ನಿನಗ ಒಂಚೂರು ನೀರು ಕೊಡಂತವ, ದಮ್ ಹತ್ತಲ್ಲಿ ಮಾತಾಡಿ ಮಾತಾಡಿ ಕುಡ್ದು ಹೋಗುವಂತ.
ಅಟ್ರಕ್ಕೆ ನೀನು ಇಲ್ಲ ಎಷ್ಟ್ ಮಂದಿ ಇದೆ, ಬಾಳ ಮಂದಿ ಇಲ್ಲ. ನಾವ್ ಅಲ್ಲಿ ಜಗಳ ಮಾಡುವಾಗ ಆಜು ಬಾಜು ಊರ್ ಮಂದಿ ಸದ್ಯಕ್ಕೆ ಬಂದಿದ್ರು, ಹೊಳ್ಳಿ ನಮ್ಮ ಊರಾನ ಮಂದಿ ಬಂದಿದ್ರು ಅಂತ ಹೇಳಕತ್ತಾಳ ಕಲ್ಲವಾಕಿ.
ಏ, ಜಗಳ ನೋಡಕ್ ಒಲ್ಲೆ ಅಂತಾರ ಮತ್ತ ಜಗಳ ನೋಡಕ್ ಅಂದ್ರೆ ಹಿರಿದನ್ ಗಡಿ ಊರನ ಮಂದಿ.
ಮುಂದೇನಾತವಾ? ಶರಂದು ಅಕ್ಕ, ನಮ್ದು ಗಂಡಾಗೆ ಸಂಬಂಧಿಗೆ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ನೊಂದು ಹುಡುಗಿ ಜೋಡಿ. ಇದೇನ್ ಹೊಸ ಸುದ್ದಿ ಅನ್ಲೇ? ಅಯ್ಯೋ, ಇಲ್ಲಿ ಇದು ಎಲ್ಲ ಗೊತ್ತಿದ್ದಿದ್ ಮಾತಾಯ್ತಲ್ಲ ನಿನಗ. ಅಯ್ಯೋ, ಇಲ್ಲಿದಕ್ಕೆ ಗೊತ್ತೈತಿ. ಆ ಹುಡುಗಿ ದುಸರಾಗೆ ಹುಡುಗಿ ಶರಂದು ಅಕ್ಕ. ನೋಡಕ್ ಹೆಂಗದಾಳಲೆ? ತಳ್ಳಗ ಬೆಳ್ಳಗ ಅಟೆ ಚಂದದಾಳನ. ಗೌರಿದು ಅಕ್ಕ, ನಮ್ದಕ್ಕೆ ಹೊಟ್ಟಿಗೆ ಉರ್ಸ್ಬೇಡಿ ನೀವು. ಮೊದ್ಲೇ ನಮ್ದಕ್ಕೆ ದಿಮಾಗ್ಗೆ ಬಹುತ್ ಖರಾಬ್ ಹೋಗಯ.
ಏ ಗೌರಿ, ಆಕೆ ಹೇಳೋದರ ಕೇಳಲೆ ಮೊದಲ, ನಾಟಕ ಮಾಡಕ್ ನಿಂತು ಬಿಟ್ಟಿನಿ ನೀನು. ಮುಂದೇನಾತ್ ಹೇಳಲೆ?
ಅವ್ರದಕ್ಕೆ ಲವಿ ಡವಿಗೆ ಚಲುವಾಗಿ एक साल के पूरा हो गया. मैं एक दिन में बाहर गई थी घूमने के लिए. ನೀನ್ ನೋಡ್ಬಿಟ್ಟು ಅವ್ರನ್ನ. ಗೌರಿದು ಅಕ್ಕ, ನೀವು ಮುಂದೆ ಮುಂದೆ ಓಡಬೇಡಿ, ನಾ ಎಲ್ಲ ಹೇಳ್ತೀನಿ, ಸುಮ್ಮನೆ ಇರಿ. ಮಜಾಗೆ ಬರ್ಬೇಕು ಅಂದ್ರೆ ನಿಮ್ಗೆ ಸುಮ್ಮನೆ ಕೂತ್ಕೊಳ್ಳಿ. ಅಲ್ಲ, ನಿನ್ನ ವಿಷಯ ಹೇಳಿ ಇಷ್ಟು ಮಂದಿ ಕುಂದ್ರಿಸಿ ಮಜಾ ಕೊಡಕತ್ತಿಯಲ್ಲ, ವೆರಿ ವೆರಿ ಗ್ರೇಟ್ ಬಿಡಲೆ ನೀನು. ಶರಂದಕ್ಕ, ಏನ್ ಮಾಡೋದು, ಮೊದ್ಲಿಗೆ ತುಂಬಾ ತುಂಬಾ ಸಿಟ್ಟಿಗೆ ಬರ್ತಿತ್ತು, ಈಗ ಅದೇ ಮಾಮೂಲಿ ಆಗ್ಬಿಟ್ಟಿದೆ.
ಏನಾತಕ್ಕಿದು? ಹೌದು, ಒಂದು ವರ್ಷದ ಆಗಿತ್ತಂತ ಅವ್ರಿಬ್ರದ್ದು ಲವ್ ಮಾಡಕತ್ತ, ನಿನ್ ಗೊತ್ತಾಗಿಲ್ಲನ್ಲೇ?
ನಮ್ದಕ್ಕೆ ತರಕಾರಿ ತಗೊಳಕತ್ತಿದ್ವಿ, ಮೂಲಂಗಿಗೆ ಎಷ್ಟು ರೇಟು, ಬದ್ನಿಕಾಯಿಗೆ ಎಷ್ಟು ರೇಟು ಅಂತ ನಾ ಕೇಳ್ತಾ ಇದ್ದೀನಿ. ಮೇರೆ ಸಾಮ್ನೆ ಮೇರಾ ಪತಿ ಹೇ, ಮೈ ದೇಖಾ ನಹೀ. ಆಮೇಲೆ ಮೇರಾ ಅಮ್ಮಿ ಜಾನ್ಗೆ है ना, ए राजमा देखो तुम्हारा पति है ना, ऐसा बोल रहे. मेरे को एक बार शक हो गया, मेरा पति क्यों इधर आया ऐसा बोल रहे. बाद में देखे ರೀ, ನೀವೇನ್ ಇಲ್ಲಿ ಬಂದಿರೋದು ಅಂತ ಕೇಳಿದೆ. ಮುಂದೇನಾತಲೇ? ಅವ್ರಿಗೆ ನನ್ ನೋಡ್ಬಿಟ್ಟು ಫುಲ್ ಶಾಕಿ ಆಗ್ಬಿಟ್ಟಿದ್ದಾರೆ. ಕೈಕಾಲೇ ಆಡ್ತಿಲ್ಲ, ನನ್ ನೋಡ್ಬಿಟ್ಟು ಭಯ ಆಗಾಗ್ಬಿಟ್ಟಿದೆ ಅವ್ರಿಗೆ, ನಾನು ಏನಂತೀನಿ ಏನಂತೇಳಿ. ಯಾಕೆಂದ್ರೆ ಪಕ್ಕದಲ್ಲೇ ಹುಡುಗಿನೂ ಇದ್ದಾಳೆ. ಅಲ್ಲ, ನೀವ್ ಯಾಕ್ರಿ ಇಲ್ಲಿ ಬಂದಿದ್ದೀರಾ ಅಂತ ನಮ್ದಕ್ಕೆ ವಿಚಾರಿಸಿದೀವಿ. ಕುಚ್ ನೈಗೆ ಮಾ, ಮೇರೆಕು ಹಂಗೆ ಬಂದಿದ್ವಿ ಇಲ್ಲೇ ಅಡ್ಡಾಡಕ್ಕೆ, ಬಾ ಮನೆಗೆ ಹೋಗೋಣ ಅಂತ ಸೀದಾ ಹುಡುಗಿ ಅಲ್ಲಿಗೆ ಬಿಟ್ಟು ನನ್ನ ಹತ್ರ ಬಂದ್ಬಿಟ್ರು ಮನೆಗೆ. ಆಮೇಲೆ ಸ್ವಲ್ಪ ಎಲ್ಲ ಮಾತಾಡ್ಬಿಟ್ಟು ನಮ್ದಕ್ಕೆ ಕೆಲಸ ಜಾಸ್ತಿ ಇದೆ ಅಂತ ಹೇಳಿ ಚಾ ಕುಡಿದು ಹೋಗ್ಬಿಟ್ರು. ನನ್ಗೆ ಸ್ವಲ್ಪ ಸ್ವಲ್ಪ ಡೌಟ್ ಬಂತು. ಹೋಗ್ಲಿ ಬಿಡು, ಅವರೇನೋ ಕೆಲಸ ಇದೆ ಅಂತ ಹೋಗಿದ್ದಾರೆ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ನಮ್ದು ತವ್ರ ಮನೆ ಬಾಜುಕೇನೆ ಒಂದು ಹುಡುಗ ಇದೆ. ಆ ಹುಡುಗ ಆಟ ಆಡ್ಬೇಕಾದ್ರೆ ನನ್ ಗಂಡ ಮತ್ತೆ ಆ ಹುಡುಗಿ ಇಬ್ರು ಕೂಡಿ ಎಲ್ಲೇ ಹೋಗೋದನ್ನ ನೋಡ್ಬಿಟ್ಟಿದ್ದಾನೆ. ಹಾ, ಸಿಕ್ಕಾಕೊಂಡ್ರೆ ಈ ಸತಿ.
ಇವ್ರು ಅದಾರಲ್ಲ ಬಾಜು ಮನೆಯವರು, ಇವ್ರು ಮಾತಾಡ್ಸಿದ್ರೆ ಎಷ್ಟು ಅಷ್ಟೇ ಮಾತಾಡು, ನೀ ಯಾರು ಅಂತ ಕೇಳಿದ್ರೆ ನಾನು ಹಂಗೆ ಬಂದಿದ್ದೆ ಅಂತ ಹೇಳು ಅಂತ ಏನೇನು ಏನೇನು ಹೇಳು ಅಂತ ಹೇಳಿ ಸುಳ್ಳು ಹೇಳಿ ಕೊಟ್ಟು ಬಿಟ್ಟಿದ್ದಾರೆ ಆ ಹುಡುಗಿಗೆ. ನಂದು ಮದುವೆ ಆಗಿದೆ ಅಂತ ಹುಡುಗಿ ಮುಂದೆ ಹೇಳೇ ಇಲ್ಲ ಇವರು.
ಅವೇ ಕೇಳ್ತಾನಲ್ಲ ಆ ಹುಡುಗಿ ಮುಂದೆ ನನ್ನ ಮದುವೆ ಆಗೈತೆ ಅಂತ ಹೇಳಿದ್ರೆ ಆ ಹುಡುಗಿ ಬಿಟ್ಟಾಳ ಅವನ್ನ? ಅವ್ನ ಎಲ್ಲಿ ಹೋಗ್ರು ಬಿಡುದಿಲ್ಲ, ಅದಕ್ಕೆ ಹೇಳಿಲ್ಲವ. ಮಲ್ಲವ, ಎಲ್ಲಾರು ತನ್ನಾಗ ಕುಂತ ಕೇಳಕತ್ತೀವಿ, ನಿಂದೇನ್ ನಡಕ? ಈಗ ನಡಕ್ ಮಾತಾಡಿದ್ರೆ ಮತ್ತೆ ಮರೀದಿಲ್ಲ ನಕಿ, ಸುಮ್ಮನೆ ಕುಂದ್ರಟ.
ಅಯ್ಯೋ ಅಯ್ಯೋ ಪಾಪ. ಹ್ಮ್.
ಏ ಗೌರಿ, ನಿಂದ್ರ ಏನ್ ಪ್ಯಾಷನ್ ಶೋನ ಯವ್ವ, ತನ ಕುಂದ್ರ ಸುಮ್ಮನೆ.
ಯವ್ವ, ನಿಂತ್ ನಿಂತ್ ಕಾಲು ಯಾಕದ ತಡಿ, ನಾನು ಇಲ್ಲಿ ಕುಂತ ಬಿಡ್ತೇನೆ.
ಅಯ್ಯೋ ಶರವ, ಏನಿವ ನಾನು ತಂದ ತಂದು ಬಿಸಿಲಿಗೆ ಹೋಗುದಿಲ್ಲ.
ಅಯ್ಯ ಮಲ್ಲಕ್ಕ, ನಾಷ್ಟ ಮಾಡ್ಲಾ ಹಂಗ ಬಂದ ನೀವ ಹೊಟ್ಟೆ ಸುದ ಮತ್ತೆ ಎಲ್ಲಿ ತಿರುಗಿ ಬಿದ್ನಿ ಅಂದ್ರ ಎರಡು ರೊಟ್ಟಿನೂ ಕೈಯಾಗ ಹಚ್ಕೊಂಡ್ ಬರಿಲ್ಲ. ಈ ಪತಿ ಇಲ್ಲಿ ಪಂಚಾಯತ್ ನಡತನ ನನಗೆ ಗೊತ್ತಾಗಿದ್ರೆ ಎರಡು ರೊಟ್ಟಿ ಕೈಯಾಗ ಹಿಡ್ಕೊಂಡ ಬರ್ತಿದ್ ನಾನು, ತಿನ್ಕೊಂತ ಕೇಳಾಕ್ ಬರ್ತಿತ್ವ. ಹಂಗ ಕುಂತಾರ ಬಿಡಂತ ನಾ ಬಂದೆ. ಕೇಳ್ತಾ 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 ಫುಲ್ ಇಂಟ್ರೆಸ್ಟ್ ಬರಾಕತ್ ಬಿಟ್ಟದ ಸಮಾಚಾರ. ಹೇಳುವ, ಮುಂದೇನಾತು? ಅಯ್ಯೋ, ಮುಂದೇನಾತು ಹೇಳಲೇ, ಇಂಟ್ರೆಸ್ಟ್ ಭಾಳ ಐತಿ ಸ್ಟೋರಿ.
ಯವ್ವ ಪಾಪ, ನನ್ನ ಸೊಸಿ ಒಂದ ಕೆಲಸ ಮಾಡಕತ್ತತೆ, ನಾನಟ್ ಹೋಗಿ ಅದಕ್ಕೆ ನೆರವು ಆಗ್ಬೇಕು. ಬಡ ಬಡ ಹೇಳ, ಏನಾತ ಮುಂದೆ?